ನಮಸ್ಕಾರ ವೀಕ್ಷಕರೇ, ಆರೋಗ್ಯ ಸಲಹೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವನಿತಾ. ನಮ್ಮ ದೇಹದಲ್ಲಿ ರಕ್ತವು ಅತ್ಯಂತ ಮುಖ್ಯವಾದ ಭಾಗವಾಗಿದೆ. ರಕ್ತವು ನಮ್ಮ ದೇಹದ ಎಲ್ಲ ಅಂಗಗಳಿಗೆ ಆಮ್ಲಜನಕ ಮತ್ತು ಪೋಷಕಾಂಶಗಳನ್ನು ತಲುಪಿಸಲು ಸಹಾಯ ಮಾಡುತ್ತದೆ. ಜೊತೆಗೆ ರಕ್ತವು ದೇಹದ ಪ್ರತಿರೋಧವನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಲು ಮತ್ತು ಹಲವು ಜೀವನೋಪಯೋಗಿ ಕಾರ್ಯಗಳನ್ನು ನಿರ್ವಹಿಸಲು ಸಹಾಯ ಮಾಡುತ್ತದೆ. ಆದರೆ ಕೆಲವೊಮ್ಮೆ ದೇಹದಲ್ಲಿ ರಕ್ತದ ಕೊರತೆ ಸಂಭವಿಸಬಹುದು. ಇದನ್ನು ಅನಿಮಿಯಾ ಎಂದು ಕರೆಯುತ್ತಾರೆ. ಇದರಿಂದ ನಮ್ಮ ದೇಹವು ಇತರ ಸಮಸ್ಯೆಗಳಿಗೆ ಒಳಗಾಗಬಹುದು. ಆದ್ದರಿಂದ ರಕ್ತವನ್ನು ಹೆಚ್ಚಿಸುವ ಆಹಾರಗಳು ಸೇವಿಸುವುದು ಆರೋಗ್ಯವನ್ನು ನಿಭಾಯಿಸಲು ಅತ್ಯಂತ ಮುಖ್ಯವಾಗಿದೆ. ಹಿಮೋಗ್ಲೋಬಿನ್ ರಕ್ತದಲ್ಲಿನ ಆಮ್ಲಜನಕವನ್ನು ಹೊತ್ತೊಯ್ಯುವ ಮುಖ್ಯ ಭಾಗವಾಗಿದೆ. ಹಿಮೋಗ್ಲೋಬಿನ್ ಅಥವಾ ರಕ್ತ ಕಣಗಳು ಕಡಿಮೆಯಾಗಿದ್ದರೆ ದೇಹದಲ್ಲಿ ಹಸಿವಿನಿಂದ ತುಂಬಿದ ಈಶ್ವರ ಸಮರ್ಪಕವಾಗಿ ಕಾರ್ಯನಿರ್ವಹಿಸುವುದಿಲ್ಲ. ಇದರಿಂದ ಕಫ, ಹೊಟ್ಟೆ ಮತ್ತು ಶಕ್ತಿಯ ಕೊರತೆ, ತಲೆನೋವು ಮತ್ತು ಕ್ಷೀಣತೆ, ದ್ರವ್ಯವಿಲ್ಲದ ಮತ್ತು ಬೋಧನ ರೀತಿ ಕಣ್ಣಿನ ಬಣ್ಣ ಇನ್ನಿತರ ಹಲವಾರು ಸಮಸ್ಯೆಗಳು ಉಂಟಾಗುತ್ತವೆ. ಹುರುಳಿಕಾಯಿ ಮತ್ತು ಕಡಲೆಕಾಯಿ ರಕ್ತದ ಪ್ರಮಾಣವನ್ನು ಹೆಚ್ಚಿಸಲು ಮುಖ್ಯವಾದ ಆಹಾರ. ಇದರೊಳಗಿನ ಫೋಲಿಕ್ ಆಮ್ಲವು ರಕ್ತ ಕಣಗಳ ಉತ್ಪತ್ತಿಯನ್ನು ಹೆಚ್ಚಿಸುತ್ತದೆ. ಅದಷ್ಟೇ ಅಲ್ಲದೆ ಇವು ಆರೋಗ್ಯಕರ ಕಬ್ಬಿಣದ ಮೂಲವಾಗಿದೆ. ಕಡಲೆಕಾಯಿಯನ್ನು ಪಾಕದಲ್ಲಿ ಸೇರಿಸಬಹುದಾದ ಸೂಪರ್ ಆಹಾರ. ಹಸಿರು ಸೊಪ್ಪುಗಳಲ್ಲಿ ಔಷಧೀಯ ಗುಣಗಳು ತುಂಬಿವೆ. ಹಸಿರು ಸೊಪ್ಪುಗಳು ಮತ್ತು ಹುರುಳಿಕಾಯಿ ಇವುಗಳಲ್ಲಿನ ವಿಟಮಿನ್ ಸಿ, ವಿಟಮಿನ್ ಎ, ಪ್ರೋಟೀನ್ಗಳು ದೇಹಕ್ಕೆ ಪೋಷಣೆ ನೀಡುತ್ತವೆ. ಹಸಿರು ಸೊಪ್ಪುಗಳನ್ನು ತಾಜಾ ರುಚಿಯಾಗಿಯೂ ಅಥವಾ ಬಾಜಿಯಾಗಿಯೂ ಸೇವಿಸಬಹುದು. ಅಂಗೂರ, ಹಣ್ಣುಗಳು ಮತ್ತು ಹಣ್ಣುಗಳಿಂದ ತಯಾರಾದ ಜ್ಯೂಸ್ಗಳು ರಕ್ತವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತವೆ. ಹೀಗೆ ದ್ರಾಕ್ಷಿ ರಕ್ತದ ನಿಯಮಿತ ಪ್ರಮಾಣವನ್ನು ಹೆಚ್ಚಿಸಲು ಪ್ರಮುಖವಾಗಿದೆ. ಅಂಗೂರವು ಹೃದಯದ ಆರೋಗ್ಯವನ್ನು ಕಾಯ್ದುಕೊಳ್ಳಲು ಸಹಾಯ ಮಾಡುತ್ತದೆ. ಇದರಿಂದ ರಕ್ತದ ಹರಿವಿನಲ್ಲಿ ತೊಂದರೆಗಳು ಕಡಿಮೆಯಾಗುತ್ತವೆ. ಹಾಲು ಮತ್ತು ಮೊಸರಿನಲ್ಲಿ ರಕ್ತ ಕಣಗಳ ಉತ್ಪತ್ತಿಗೆ ಅಗತ್ಯವಿರುವ ಆಹಾರಾಂಶಗಳು ಇರುತ್ತವೆ. ಇವು ಆರೋಗ್ಯಕ್ಕಾಗಿ ಹಿತವಾದ ಆಹಾರ. ತಾಜಾ ಬಾದಾಮಿ ಅಥವಾ ಕೊಬ್ಬರಿ ರಕ್ತದ ಲೋಹದ ಪ್ರಮಾಣವನ್ನು ಹೆಚ್ಚಿಸಬಹುದು. ನಮ್ಮ ದೇಹದಲ್ಲಿ ರಕ್ತವು ತುಂಬಾ ಮುಖ್ಯವಾಗಿದೆ. ದೇಹದಲ್ಲಿ ರಕ್ತದ ಕೊರತೆ ಪರಿಹರಿಸಲು ಸರಿಯಾದ ಆಹಾರವನ್ನು ಸೇವಿಸುವುದು ಅತ್ಯಂತ ಅವಶ್ಯಕವಾಗಿದೆ. ಉಪಯುಕ್ತ ಹಸಿರು ಸೊಪ್ಪುಗಳು, ಹಣ್ಣುಗಳು, ಧಾನ್ಯಗಳು ಮತ್ತು ಪ್ರೋಟೀನ್ಗಳು ನಮ್ಮ ದೇಹದಲ್ಲಿ ರಕ್ತದ ಪ್ರಮಾಣವನ್ನು ಹೆಚ್ಚಿಸಲು ಪ್ರಮುಖ ಪಾತ್ರ ವಹಿಸುತ್ತದೆ. ಇನ್ನೂ ಹೆಚ್ಚಿನ ಆರೋಗ್ಯ ಸಲಹೆ ವಿಡಿಯೋಗಳಿಗಾಗಿ Saval ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ನ ಮೂಲಕ ತಿಳಿಸಿ. ಹಾಗೆ ಬೆಲ್ ಬಟನ್ ಅನ್ನು ಒತ್ತುವುದನ್ನು ಮರೆಯಬೇಡಿ. Saval TV ಸದಾ ನಿಮ್ಮೊಂದಿಗೆ.